Hello friends, welcome back to my YouTube channel. ನಾನಿವತ್ತು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲಲ್ಲಿ ರೆಸಿಪಿ ಚಾನಲನ್ನು ಓಪನ್ ಮಾಡ್ತಾ ಇದ್ದೇನೆ. ನಾನಿವತ್ತು ಪ್ರಾನ್ಸ್ ಗೀ ರೋಸ್ಟನ್ನು ಹೇಗೆ ಮಾಡೋದಂತ ಹೇಳ್ತೇನೆ. ಅದಕ್ಕೆ ಬೇಕಾದದ್ದು ಈಗ ಸ್ವಲ್ಪ ಮೆಣಸು, ಕೊತ್ತಂಬರಿ, ಕರಿಬೇವಿನ ಸೊಪ್ಪನ್ನು ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು. ಅದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲನ್ನು ಆ್ಯಡ್ ಮಾಡಬೇಕು ಫ್ರೈ ಮಾಡುವಾಗ. ಇದೀಗ ನೋಡಿ, ಫ್ರೈ ಆಗ್ತಾ ಬಂತು. ಇದನ್ನೀಗ ಸಣ್ಣ ಜಾರಲ್ಲಿ ಮಿಕ್ಸಿಯಲ್ಲಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ನೋಡಿ, ನಾನು ಪ್ರಾನ್ಸನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೇನೆ. ಈಗ ಇದನ್ನು ನಾನೀಗ ನೈಸಾಗಿ ಗ್ರೈಂಡ್ ಮಾಡಿ ಮತ್ತೆ ನಿಮಗೆ ತೋರಿಸ್ತೇನೆ. ಗ್ರೈಂಡ್ ಆದ ನಂತರ ಸ್ವಲ್ಪ ಒಂದು ಪ್ಯಾನಿಗೆ ಕೊಕೊನಟ್ ವಾಟರ್ 2 ಸ್ಪೂನು ಮತ್ತು ಗೀ ಹಾಕಬೇಕು. ಇದು ನಾನು ಫ್ರಿಜ್ಜಲ್ಲಿ ಇಟ್ಟದ್ರಿಂದ ಸ್ವಲ್ಪ ಗಟ್ಟಿಯಾಗಿದೆ. ಅದು ಒಳ್ಳೆಯದಾದ ಮೇಲೆ, ಅದು ಒಳ್ಳೆ ಕಾದ ನಂತರ ಈರುಳ್ಳಿ, ಲಿಂಬೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ರೆಡಿ ಮಾಡಿಡಿ. ಅದು ಬಿಸಿಯಾದಾಗಲೇ ಕರಿಬೇವಿನ ಸೊಪ್ಪನ್ನು ಹಾಕಿ, ಆಮೇಲೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಗೀ ರೋಸ್ಟ್ ಆದ್ದರಿಂದ ಸ್ವಲ್ಪ ಗೀಯನ್ನು ಆ್ಯಡ್ ಮಾಡಲೇಬೇಕು, ಆವಾಗಲೇ ಅದು ಗೀ ರೋಸ್ಟ್ ಆಗ್ತದೆ. ಇದು ಸ್ವಲ್ಪ ಒಳ್ಳೆಯದಾಗಿ ಫ್ರೈ ಆಗಬೇಕು. ಇದು ಫ್ರೈ ಆಗ್ತಾ ಬರುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಅದರ ಹಸಿ ವಾಸನೆ ಹೋಗಬೇಕು, ಅಷ್ಟರವರೆಗೆ ಫ್ರೈ ಮಾಡಿ. ಈ ಥರ ಒಳ್ಳೆಯದಾಗಿ ಫ್ರೈ ಆದ ನಂತರ ಅದಕ್ಕೆ ನಾವು ಆವಾಗಲೇ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಆ್ಯಡ್ ಮಾಡಬೇಕು. ಇದು ಒಳ್ಳೆಯದಾಗಿ ಫ್ರೈ ಆಗಲಿ.
ಒಳ್ಳೆಯದಾಗಿ ಕುದಿ ಬರ್ತಾ ಉಂಟು. ಸ್ವಲ್ಪ ಡ್ರೈ ಆಗಬೇಕಿದು. ನಮ್ಮನೆಯಲ್ಲಿ ಪ್ರಾನ್ಸನ್ನು ಏನು ಮಾಡಿದರೂ ಇಲ್ಲಿ ಇಷ್ಟನೇ. ಗೀ ರೋಸ್ಟ್ ಅಂತೂ ಭಾರಿ ಇಷ್ಟ ನಮ್ಮ ಮನೆಯಲ್ಲಿ ಮಕ್ಕಳಿಗೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ. ಕಾಲು ಟೀ ಸ್ಪೂನ್ ಅರಿಶಿನ ಹುಡಿಯನ್ನು ಆ್ಯಡ್ ಮಾಡಿ. ಈಗ ಡ್ರೈ ಆಗ್ತಾ ಬಂತು ನೋಡಿ. ಚೆನ್ನಾಗಿ ಡ್ರೈ ಆಗ್ತಾ ಉಂಟು. ಇವಾಗ ಇದಕ್ಕೆ ಪ್ರಾನ್ಸನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ಎಷ್ಟು ಚೆಂದ ಕಾಣ್ತಾ ಉಂಟಲ್ಲ, ಬಾಯಲ್ಲಿ ನೀರು ಬರ್ತಾ ಉಂಟು ನೋಡುವಾಗ. ಇವಾಗ ಇದಕ್ಕೆ ಆಪ್ಷನ್ ಟೊಮೆಟೊ ಸಾಸ್ ಹಾಕ್ಬೋದು ಆಪ್ಷನಲ್ಲಿ. ನಮ್ಮ ಮನೆಯಲ್ಲೆಲ್ಲ ಸಾಸ್ ಹಾಕಿದ್ರೇ ಭಾರಿ ಇಷ್ಟ. ಆಮೇಲೆ ಇದಕ್ಕೆ ಲಿಂಬೆ ರಸವನ್ನು ಹಾಕಬೇಕು. ಚೆನ್ನಾಗಿ ಫ್ರೈ ಮಾಡಿ. ಪ್ರಾನ್ಸ್ ಜಾಸ್ತಿ ಬೇಯಬಾರ್ದು ಆಯಿತಾ, ಸ್ವಲ್ಪ ಬೆಂದಾಗಲೇ ಆಫ್ ಮಾಡಬೇಕು. ಇಲ್ಲಾಂದರೆ ಪ್ರಾನ್ಸ್ ಇದು ಟೇಸ್ಟ್ ಚೇಂಜ್ ಆಗ್ತದೆ. ಪ್ರಾನ್ಸ್ ಸ್ವಲ್ಪ ಬೇಯುವಾಗಲೇ ಆಫ್ ಮಾಡಿ ಇಡಬೇಕು. ಸ್ವಲ್ಪ ಫ್ರೈ ಮಾಡಿ, ಒಳ್ಳೆಯದಾಗ್ತದೆ. ಚೆನ್ನಾಗಿ ಫ್ರೈ ಆಗಿ ಕುದಿ ಬಂತ ಉಂಟಲ್ಲ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಗ್ಯಾಸ್ ಆಫ್ ಮಾಡಿ. ನಮ್ಮ ಪ್ರಾನ್ಸ್ ಗೀ ರೋಸ್ಟ್ ರೆಡಿ. ಈಗ ನಾನು ಸರ್ವ್ ಮಾಡ್ತೇನೆ. ಇವಾಗ ನಮ್ಮ ಪ್ರಾನ್ಸ್ ಗೀ ರೋಸ್ಟ್ ರೆಡಿಯಾಗಿದೆ. ಪ್ರಾನ್ಸ್ ಗೀ ರೋಸ್ಟ್ ರೆಡಿಯಾಗಿದೆ. ನನ್ನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.